ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನೀವೆಲ್ಲರೂ ಕೇಳಿರೋ ಅಂಥ ಒಂದು ನನಗೆ ತುಂಬ ಕಮೆಂಟ್ಸ್ ಬಂದಿರೋ ಅಂಥ ಒಂದು ಟಾಪಿಕ್ ಬಗ್ಗೆ ನಾನಿವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಏನಂತಂದರೆ, ಉಪವಾಸ ವ್ರತ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಕೇಳಿದ್ದಾರೆ. ಈಗ ರಾಘವೇಂದ್ರ ಸ್ವಾಮಿಗಳಿಗೆ ಇರ್ಬೋದು, ಇಲ್ಲ ಬೇರೆ ಯಾವುದೇ ಇಷ್ಟ ನಿಮ್ಮ ಇಷ್ಟ ದೇವರಿಗಿರ್ಬೋದು, ನಿಮ್ಮ ಮನೆ ದೇವರಿಗೆ ಇರ್ಬೋದು, ಉಪವಾಸ ಮಾಡ್ತಾ ಇರ್ತಾರೆ. ಉಪವಾಸನ ಯಾವ ಥರ ಮಾಡಬೇಕು, ಯಾವ ಥರ ನಿಯಮಗಳಿದ್ದಾವೆ, ಅದನ್ನು ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ ಈ ವಿಡಿಯೋ ಮುಖಾಂತರ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನಂತಂದರೆ, ನೀವು ಯಾವ್ದಾದ್ರು ಇಷ್ಟ ದೇವರಿಗೆ ಉಪವಾಸ ಮಾಡ್ತಿದ್ದೀರಾ ಅಂತಂದರೆ, ಫಸ್ಟು ನೀವು ಏನು ಮಾಡಿ ಅಂತ ಅಂದರೆ, ಉಪವಾಸ ಫಸ್ಟು ಮಾಡಬೇಕಾದ್ರೆ ಈ ಎಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕಾ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನೀವು ಉಪವಾಸ ಮಾಡೋದು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ, ಆಯಿತಾ? ಓಕೆ, ಅದು ಯಾವ ನಿಯಮಗಳು ಅಂತ ಅಂದರೆ, ನಾವು ಎಲ್ಲ ರೀತಿಯ ಆಸೆ ಪೂರೈಸ್ಕೊಳ್ಳೋಕ್ಕೆ ನಮಗೆ ನಾವು ದೇವ್ರಿಗೆ ನಮಗೆ ದೇವರಿಗೆ ದೇವರಿಂದ ಆಶೀರ್ವಾದ ಪಡೆಯೋದಕ್ಕೆ ಉಪವಾಸ ಅಂತ ಮಾಡ್ತೀವಿ. ಆಲ್ಮೋಸ್ಟು ಉಪವಾಸ ಮಾಡುವಾಗ ಕೆಲವುದರ ಬಗ್ಗೆ ನಾವು ಕಾಳಜಿ ವಹಿಸ್ಬೇಕಾಗತ್ತೆ. ಯಾಕೆಂದರೆ ಕಷ್ಟಪಟ್ಟು ಉಪವಾಸ ಮಾಡ್ತಾ ಇರ್ತೀರ, ಅದಕ್ಕೆ ಪೂರ್ಣ ಫಲ ಸಿಗಬೇಕಾಗತ್ತೆ. ಹಾಗಾಗಿ ಈ ನಿಯಮಗಳನ್ನ ಪಾಲನೆ ಮಾಡಿ. ಮೊದಲು ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ಫಸ್ಟು ಡಿಸೈಡ್ ಮಾಡ್ಕೋಬೇಕು, ನೀವು ನಿಮ್ಮ ಮನೆ ದೇವರಿಗೆ ಮಾಡಬೇಕಾ, ಇಲ್ಲ ನಿಮ್ಮ ಇಷ್ಟ ದೇವರಿಗೆ ಮಾಡಬೇಕಾ, ನಿಮ್ಮ ಕುಲ ದೇವರಿಗೆ ಮಾಡಬೇಕಾ. ನೀವು ಯಾವ ದೇವರಿಗೆ ಬೇಕಾದ್ರೂ ಉಪವಾಸ ಮಾಡ್ಬೋದು. ನಾನು ಇದೇ ದೇವರಿಗೆ ಅಂತಲೇ ಹೇಳ್ತಾ ಇಲ್ಲ. ಇಲ್ಲ ನಿಮ್ಮ ಮನೆ ದೇವರಿಗೆ ಮಾಡ್ಬೋದು, ಇಲ್ಲ ರಾಘವೇಂದ್ರ ಸ್ವಾಮಿಗಿರ್ಬೋದು, ಸಾಯಿಬಾಬಾಗಿರ್ಬೋದು, ಕೃಷ್ಣಂಗಿರ್ಬೋದು, ಇಲ್ಲ ಅಂದರೆ ಗಣಪತಿಗಿರ್ಬೋದು, ಶಿವಂಗಿರ್ಬೋದು, ಲಕ್ಷ್ಮಿಗಿರ್ಬೋದು. ಅಂದರೆ ನಿಮಗೆ ಯಾರಿಗಿಷ್ಟ ಅವರಿಗೆ ನೀವು ಉಪವಾಸ ಮಾಡ್ತಾ ಇದ್ದೀರಾ ಅಂತ ಅಂದರೆ ಮೊದಲು ಇದನ್ನು ಮಾಡಬೇಕಾಗತ್ತೆ. ಏನಂತಂದರೆ, ಫಸ್ಟು ಡಿಸೈಡ್ ಮಾಡ್ಕೊಳ್ಳಿ, ನೀವು ಎಷ್ಟು ವಾರಗಳು ಈ ಪೂಜೆನ ಮಾಡ್ತೀರಾ, ಮೀನ್ಸ್ ಅಂದರೆ ಈ ಉಪವಾಸ ವ್ರತನ ಮಾಡ್ತೀರಾ ಅಂತ. ಕೆಲವ್ರು ಅನ್ಕೋತಾರೆ ನನ್ನ ಲೈಫ್ ಟೈಮ್ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ ಅಂತ. ಬಟ್ ಆದರೆ ನೀವು ಲೈಫ್ ಟೈಮ್ ಮಾಡಬಹುದು ಅಂದರೆ ನೀವು ಅದನ್ನು ಸಂಕಲ್ಪ ಸಂಕಲ್ಪ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾವು ಏಜಾಗ್ತಾ ಏಜಾಗ್ತಾ ನಮ್ಮ ಕೈಲಿ ಉಪವಾಸ ಇರೋದಕ್ಕೆ ಕಷ್ಟ ಆಗ್ತಾ ಬರುತ್ತೆ. ಹಾಗಾಗಿ ನಾವು ಇಷ್ಟು ವಾರಗಳು ಮಾಡಿ ಮಾಡಬೇಕು ಅಂದ್ಕೊಂಡಿದ್ದೀವಿ ಅನ್ನೋದನ್ನು ಸಂಕಲ್ಪ ಮಾಡ್ಕೊಳ್ಳಿ ಫಸ್ಟು. ಅದು ಕೈಲಿ ನಿಮ್ಮ ಕೈಲಿ ಇರೋಕ್ಕಾದರೆ ನೆಕ್ಸ್ಟು ನೀವು ಮತ್ತೆ ಸಂಕಲ್ಪ ಮಾಡಿಕೊಂಡು ನೆಕ್ಸ್ಟ್ ನೀವು ಲೈಫ್ ಟೈಮ್ ಮಾಡ್ತಿರೋ ಇಲ್ಲ ಮತ್ತೆ ಎಷ್ಟು ವಾರ ಮಾಡ್ತಿರೋ ಆ ಥರ ಮಾಡ್ಕೊಂಡು ಹೋಗ್ಬೋದು. ಎಷ್ಟು ಅಂದರೆ ಮೂರು ವಾರ ಮಾಡ್ಬೋದು, ಒಂಬತ್ತು ವಾರ ಮಾಡ್ಬೋದು, ಐದು ವಾರ ಮಾಡ್ಬೋದು, ಹನ್ನೊಂದು ವಾರ ಮಾಡ್ಬೋದು, ಇಪ್ಪತ್ತೊಂದು ವಾರ ಮಾಡ್ಬೋದು, ಅರ್ಧ ಮಂಡಲ, ಫುಲ್ ಮಂಡಲ, ಈ ಥರ ಎಲ್ಲನೂ ಕೂಡ ಮಾಡ್ಬೋದು. ಫಸ್ಟು ಅದನ್ನು ಡಿಸೈಡ್ ಮಾಡ್ಕೋಬೇಕಾಗತ್ತೆ, ನೀವು ಎಷ್ಟು ವಾರಗಳನ್ನ ಮಾಡ್ತೀರಾ ಮತ್ತು ಯಾವ ದೇವ್ರಿಗೆ ಮಾಡ್ತೀರಾ ಅದನ್ನು ಫಸ್ಟು ಡಿಫ ಡಿಸೈಡ್ ಮಾಡ್ಕೊಳ್ಳಿ. ಡಿಸೈಡ್ ಮಾಡಿಕೊಂಡು ಮತ್ತು ಯಾ ಏನು ಏನಕ್ಕೋಸ್ಕರ ಉಪವಾಸ ಮಾಡ್ತಿದ್ದೀರಾ. ಈಗ ಸುಮ್ಮನೆ ಉಪವಾಸ ಮಾಡೋದಕ್ಕಿಂತ ಇವಾಗ ನಾವೇನು ಮಾಡಿಬಿಡ್ತೀವಿ, ಇಲ್ಲ ನಾನು ಈ ವಾರ ಉಪವಾಸ ಇರ್ತೀನಿ, ಇನ್ಮೇಲೆ ಗುರು ಗುರುವಾರದೊತ್ತು ಇಲ್ಲ ಸೋಮವಾರದೊತ್ತು ನಾನು ಉಪವಾಸ ಇರ್ತೀನಿ ಅಂತ ಅಂದ್ಕೊಂಡು ಮಾಡೋದಕ್ಕಿಂತ ಫಸ್ಟು ನಿಮಗೆ ಏನೋ ಒಂದು ಕೋರಿಕೆ ಆಗಬೇಕು, ಏನೋ ಒಂದು ದೇವರಿಂದ ಈಡಿಸ್ ಈಡೇರಿಸ್ಕೋಬೇಕು. ಅದನ್ನು ಫಸ್ಟು ನೀವು ಡಿಸೈಡ್ ಮಾಡ್ಕೋಬೇಕು. ಯಾವ ಒಂದು ವಿಷಯ, ಎಲ್ಲವುದೂ ಅಲ್ಲ, ಯಾವ್ದಾದ್ರು ಒಂದು ವಿಷಯನ ತಗೊಂಡು ಫಸ್ಟು ಅದನ್ನು ಡಿಸೈಡ್ ಮಾಡ್ಕೊಳ್ಳಿ. ಓಕೆ, ಈ ವಿಷಯ ನಾನು ಇಷ್ಟು ವಾರ ಮಾಡಬೇಕು ಅಂದ್ಕೊಂಡಿದ್ದೀನಿ ಈ ದೇವರಿಗೆ, ಈ ಮೂರನ್ನ ಡಿಸೈಡ್ ಮಾಡ್ಕೊಳ್ಳಿ. ಈಗ ಉಪವಾಸ ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ, ಫಸ್ಟ್ ಡೇ ಫಸ್ಟ್ ಡೇ ಉಪವಾಸದ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಎಲ್ಲ ಫುಲ್ಲು ಮನೆಯನ್ನೆಲ್ಲ ಕ್ಲೀನ್ ಮಾಡಿ, ಕಸ ಗುಡಿಸಿ ಒರೆಸಿ, ಪಾತ್ರೆ ಎಲ್ಲ ಇದ್ದರೆ ನೀಟಾಗೆಲ್ಲ ವಾಶ್ ಮಾಡಿಕೊಂಡು, ಏನು ಮೈಲಿಗೆ ಆಗುವಂಥದ್ದು ಏನೂ ಇರಬಾರ್ದು. ಈ ಎಂದ್ಲು ಪಾತ್ರೆಗಳಿರ್ಬೋದು, ಅದೇನೂ ಇರಬಾರ್ದು, ಎಲ್ಲ ಕ್ಲೀನಾಗಿರಬೇಕು. ನಾವು ಶುಚಿಭೂತರಾಗಿ ಅಂದರೆ ಸ್ನಾನ ಮಾಡ್ಕೊಂಡು ತಲೆ ಸ್ನಾನ ಮಾಡಲೇಬೇಕು. ಹಿಂದಿನ ದಿನ ಮಾಡಿದ್ದೀವಿ, ಇವತ್ತು ಮಾಡಲೇಬೇಕಾ, ನಾವೇನು ನಾನ್ ವೆಜ್ ತಿಂದಿಲ್ಲ, ಇಲ್ಲ. ನೀವು ಬೆಳಗ್ಗೆ ಎದ್ದ ಮೇಲೆ ಮಲಗ ಮಲಗಿರ್ತೀರ ಹಾಸಿಗೆ ಮೇಲೆ, ಮಲಗಿದ ಮೇಲೆ ನೀವು ತಲೆ ಸ್ನಾನ ಮಾಡಲೇಬೇಕು. ನೀವು ಯಾವ್ದಾದ್ರು ವ್ರತ ಪೂಜೆ ಏನಾದರೂ ಮಾಡ್ತಿದ್ದೀರಾ ಅಂದರೆ ತಲೆ ಸ್ನಾನ ಮಾಡಿಕೊಂಡೇ ಮಾಡಬೇಕು, ಓಕೆನಾ? ಫಸ್ಟ್ ಡೇ ಎದ್ದು ಬ್ರಾಹ್ಮಿ ಮುಹೂರ್ತದಂದರೆ ಮೂರುವರೆಯಿಂದ ಆರು ಗಂಟೆ ಒಳಗಡೆ ಬ್ರಹ್ಮ ಮುಹೂರ್ತ ಇರುತ್ತೆ, ಆ ಟೈಮಲ್ಲಿ ನೀವು ಸ್ಟಾರ್ಟ್ ಮಾಡಬೇಕು. ಎಲ್ಲ ನೀವು ಕ್ಲೀನ್ ಮಾಡಿ, ನೀವು ಸ್ನಾನ ಮಾಡ್ಕೊಂಡು ಬಂದಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ನಿಮಗೇನೇನು ಬೇಕು ದೇವ್ಸ್ ದೇವ್ರ ಪೂಜೆಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡು ನೀವೇನು ಮಾಡಬೇಕಾಗತ್ತೆ, ಕಾಯಿ ಹಣ್ಣು ಎಲ್ಲ ಇಟ್ಟು ಪೂಜೆ ಮಾಡಬೇಕಾಗತ್ತೆ ಕಾಯಿ ಒಡೆದು. ಇಲ್ಲ ನೀವು ನಮ್ಮ ದೇವಸ್ಥಾನಕ್ಕೆ ಹೋಗಿಯೂ ಕೂಡ ಬರ್ಬೋದು ಆ ಟೈಮಲ್ಲಿ ಅಂದರೆ ನೀವು ದೇವಸ್ಥಾನಕ್ಕೆ ಹೋಗಿ ಫಸ್ಟ್ ಡೇ ಹೋಗಿ ನೀವು ಸಂಕಲ್ಪ ಮಾಡ್ಕೊಂಡು ಬರ್ಬೋದು. ಏನಂತ ಸಂಕಲ್ಪ ಮಾಡ್ಕೋತೀರಾ? ದೇವರೇ, ನನಗೆ ಈ ಥರ ಒಂದು ಈ ಕೋರಿಕೆ ಇದೆ, ನನಗೆ ಈಡೇರಿಸು, ನಾನು ಇಷ್ಟು ವಾರ ನಿನಗೆ ಉಪವಾಸ ವ್ರತ ಮಾಡ್ತೀನಿ. ಉಪವಾಸ ವ್ರತ ಹೇಗೆ ಮಾಡ್ತೀನಿ? ಕೆಲವೊಬ್ಬರು ಅನ್ಕೋತಾರೆ ನಾನು ನೀರು ಸಹ ಕುಡಿಯಲ್ಲ ಅಂತ, ಕೆಲವರು ಅನ್ಕೋತಾರೆ ನಾನು ಒಂದಿನ ಫುಲ್ ನೀರು ಕುಡಿಯಲ್ಲ ಅಂತ. ನಿಮ್ಮ ಕೈಲಿ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು, ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ನನ್ನ ಕೈಲಿ ಆಗಲ್ಲ ಅನ್ನೋರು, ಕಂಪ್ಲೀಟ್ ಡೇ ಉಪವಾಸ ಮಾಡ್ತಿದ್ದೀನಿ ಅನ್ನೋರು ಹಾಲು ಹಣ್ಣು ತಿನ್ಕೊಂಡು ಇರ್ತೀನಿ. ಹಾಲು ಹಣ್ಣು ಇದನ್ನೆಲ್ಲ ತಿನ್ಬೋದು, ಎಳ್ನೀರು ಕುಡಿಬೋದು. ಅನ್ನನ ಅವತ್ತು ಸ್ಕಿಪ್ ಮಾಡಿ. ಕೆಲವ್ರು ಇರ್ತಾರೆ ಒಂದು ಒನ್ ಟೈಮ್ ಮಾತ್ರ ಉಪವಾಸ ಮಾಡ್ತೀನಿ ಅಂದರೆ ಬೆಳಗ್ಗೆ ಉಪವಾಸ ಮಾಡ್ತೀನಿ, ಇಲ್ಲ ಬೆಳಗ್ಗೆ ಮಧ್ಯಾಹ್ನ ಮಾಡಿ ನೈಟ್ ತಿಂತೀನಿ, ಆ ಥರ ಇರೋರು ಇರ್ತಾರೆ. ಈ ಸಂಕಷ್ಟಹರ ಚತುರ್ಥಿಯಲ್ಲೂ ಅಷ್ಟೇ ಬೆಳಗ್ಗಿಂದ ಉಪವಾಸ ಮಾಡಿ ನೈಟ್ ತಿಂತಾರೆ, ಓಕೆನಾ? ಆ ಟೈಮಲ್ಲಿ ಅನ್ನ ತಿನ್ನಬೇಡಿ ಅಷ್ಟೇ, ಅನ್ನ ಸ್ಕಿಪ್ ಮಾಡ್ಕೊಳ್ಳಿ. ಅನ್ನ ಸ್ಕಿಪ್ ಮಾಡ್ಕೊಂಡು ಉಪ್ಪಿಟ್ಟಿರ್ಬೋದು, ಅವಲಕ್ಕಿ ಇರ್ಬೋದು, ಹಾಲು ಇರ್ಬೋದು, ಹಣ್ಣಿರ್ಬೋದು, ಈ ಥರ ಎಲ್ಲನೂ ಫುಡ್ನ ಕೂಡ ತೊಗೋಬೋದು, ಓಕೆನಾ? ತಲೆ ಸ್ನಾನ ಮಾಡಲೇಬೇಕು, ಹೌದು. ಅದೇ ಫಸ್ಟ್ ಫಸ್ಟ್ ಡೇ ಬಂದು ಸಂಕಲ್ಪ ಮಾಡ್ಕೋಬೇಕು, ಎಷ್ಟು ವಾರ, ಯಾವ ಕೋರಿಕೆ, ಯಾವ ದೇವರಿಗೆ, ಇದನ್ನು ದೇವ್ರ ಆ ದೇವ್ರ ಹತ್ರ ಇಟ್ಟು ಸಲ್ಲಿಸಿ ನೀವು ಹೂವು ಎಲ್ಲ ಹಾಕಿ ಪೂಜೆ ಮಾಡಿಬಿಟ್ಟು ಅವತ್ತು ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟು.
ಪೀರಿಯಡ್ಸ್ ಟೈಮಲ್ಲಿ ಉಪವಾಸನ ಮಾಡೋಕ್ಕೆ ಹೋಗಬೇಡಿ. ಪೀರಿಯಡ್ಸ್ ಟೈಮಲ್ಲಿ ಉಪವಾಸ ಮಾಡಿದರೂ ಅದು ಸಲ್ಲೋದಿಲ್ಲ. ನೀವು ಪೂಜೆನೂ ಮಾಡ ಮಾಡೋಂಗಿರಲ್ಲ, ಆಲ್ಮೋಸ್ಟ್ ಮಾಡಲ್ಲ ಯಾರೂ. ಜಸ್ಟ್ ನಾನು ಇರ್ತೀನಲ್ಲ ಅಂತ ಉಪವಾಸ ಇರ್ತಾರೆ. ಬಟ್ ಅದೇನು ಇರೋಕ್ಕೆ ಹೋಗಬೇಡಿ, ಅದು ಏನು ಯೂಸ್ ಕೂಡ ಆಗೋದಿಲ್ಲ. ಆ ಟೈಮಲ್ಲಿ ನೀವು ರೆಸ್ಟಲ್ಲಿರಬೇಕು, ರೆಸ್ಟಲ್ಲಿರ್ಬ ಇರಿ ಅಷ್ಟೇ. ಮತ್ತು ಮಧ್ಯಾಹ್ನ ಮಲಗಬಾರ್ದಾ ಅಂತ ಕೇಳಿದ್ದಾರೆ. ಆಫ್ಟರ್ನೂನು ಮಲ್ ಮಲಗಕ್ಕೆ ಹೋಗಬೇಡಿ ದಯವಿಟ್ಟು. ಆಲ್ಮೋಸ್ಟ್ ಆದಷ್ಟು ಟ್ರೈ ಮಾಡಿ ಮಲಗದೇ ಇರೋಕ್ಕೆ ಆ ಒಂದು ದಿನ ಮಾತ್ರ. ಯಾಕೆಂದರೆ ಮಲಗಿದ್ರೆ ಮತ್ತೆ ನೀವು ಹೇಗೆ ಅದು ಮತ್ತು ಮಡಿ ಮೈಲಿಗೆ ಆ ಥರ ಎಲ್ಲ ಇರುತ್ತೆ. ಸಂಜೆ ಪೂಜೆ ಮಾಡ್ತೀರಾ, ನೀವು ವ್ರತ ಇರೋದಕ್ಕೂ ಕೂಡ ಸಾರ್ಥಕ ಆಗಲ್ಲ. ಬಟ್ ಆದರೆ ಹೆಲ್ತ್ ಇಶ್ಯೂಸ್ ಇದೆ, ಆಗೋದೇ ಇಲ್ಲ ಮಲಗಬೇಕು ಅನ್ನೋರು ಏನೂ ಪ್ರಾಬ್ಲಮ್ ಇಲ್ಲ, ಮಲಗಿ. ಮತ್ತು ಸಂಜೆ ಪೂಜೆ ಮಾಡಬೇಕಾದ್ರೆ ಒಂದು ಸತಿ ಮತ್ತೆ ಎಲ್ಲ ನೀಟಾಗಿ ಸ್ನಾನ ಮಾಡಿಕೊಂಡು ನೀವು ಪೂಜೆ ಮಾಡ್ಕೋಬಹುದು. ಮತ್ತು ನಾವು ಅವತ್ತು ಕೆಟ್ಟದಾಗಿ ಯೋಚನೆ ಮಾಡೋದು, ಬೇರೆಯವ್ರ ಮೇಲೆ ಅಸೂಯೆ ಪಡೋದು, ಮತ್ತು ಕೋಪ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಆವಾಗ ದೇವ್ರ ಪುಸ್ತಕ ಇರ್ಬೋದು, ದೇವ್ರ ಮಂತ್ರ ಇರ್ಬೋದು, ಅಷ್ಟೋತ್ತರ ಇರ್ಬೋದು, ಅದನ್ನೆಲ್ಲ ಓದಿಕೊಂಡು ಅವತ್ತಿನ ದಿನಾನ ಕಳಿಬೇಕಾಗತ್ತೆ. ಮತ್ತು ಉಪವಾಸ ಮಾಡುವಂಥವ್ರು ಮಡಿ ಚಾಪೆಯಲ್ಲೇ ಮಲಗಬೇಕು, ಹಾಸಿಗೆ ಮೇಲೆ ಮಲಗೋ ಹಾಗಿಲ್ಲ. ನಾವು ತೊಳೆದು ತೊಳೆದಿರುವಂಥ ಚಾಪೆ ಮೇಲೇ ಮಲಗಬೇಕಾಗತ್ತೆ. ಅಂದರೆ ನೀವು ಫಸ್ಟೇ ಅದನ್ನು ತೊಳೆದು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿರಿ ಹಿಂದಿನ ದಿನವೇ. ಆವತ್ತಿನ ದಿನ ನೀವು ಅದ್ರ ಮೇಲೆ ಮಲ್ಕೊಂಡ್ರೆ ಆಗುತ್ತೆ. ಈ ಎಲ್ಲ ನಿಯಮನ ಪಾಲನೆ ಮಾಡಿದರೆ ನಿಮಗೆ ಫಲ ಸಿಗೋದು. ಮತ್ತು ಯಾವ ಪೂಜೆ ಮತ್ತು ಯಾವ ಪೂಜೆ ನಮಗೆ ಅನುಕೂಲ, ನಮ್ಮ ಅನುಕೂಲ ನಮಗೇನು ನಮಗೆ ಮಾಡೋಕ್ಕಾಗತ್ತಾ ಮಾಡೋಕ್ಕಾಗಲ್ವಾ ಅನ್ನೋದನ್ನ ಫಸ್ಟು ತಿಳ್ಕೊಳ್ಳಿ. ನಾವು ಇವಾಗ ಎಲ್ಲ ಪೂಜೆನೂ ಎಲ್ಲ ಥರದ ಪೂಜೆನೂ ಮಾಡೋಕ್ಕೆ ಅಂತ ಹೋಗ್ತೀವಿ. ನಮಗೆ ಕೆಲವೊಂದು ಸತಿ ತಪ್ಪುಗಳು ಆಗುತ್ತೆ. ಆ ತಪ್ಪುಗಳು ಮಾಡಿ ಬೇರೆ ಥರ ಅನುಭವ್ಸೋದಕ್ಕಿಂತ ನಾವು ನಮ್ಮ ಕೈಲಿ ಆಗೋ ಅಂಥದ್ದನ್ನೇ ಮಾಡೋಣ ಸಾಕು. ದೇವರು ಹಾಗೇ ಮಾಡಿ ಹೀಗೇ ಮಾಡಿ ಅಂತಲೂ ಕೂಡ ಕೇಳೋದಿಲ್ಲ. ನಿಮಗೆ ಉಪವಾಸನೇ ಇರಿ, ಉಪವಾಸ ಇಲ್ಲದೇ ಇದ್ದರೆ ನಂಗೆ ಆಗೋದು ಆಗೋದೇ ಇಲ್ಲ, ಆ ಥರ ಏನೂ ಕೇಳಲ್ಲ. ನಿಮಗೆ ಯಾವ್ದು ಅನಿಸುತ್ತೆ, ನಿಮ್ಮ ಕೈಲಿ ಆಗೋ ಅಂಥದ್ದನ್ನ ಮಾಡಿ ಅಷ್ಟೇ. ಆಗೋ ಅಂಥದ್ದನ್ನ ನಾವು ಶ್ರದ್ಧೆ ಭಕ್ತಿಯಿಂದ ಏನೇ ಮಾಡಿದರೂ ಕೂಡ ದೇವರು ಪ್ರತಿಫಲ ಕೊಟ್ಟೇ ಕೊಡ್ತಾರೆ, ನಿಮಗೆ ಎಲ್ಲನೂ ಕೂಡ ಈಡೇರಿಸ್ತಾರೆ. ನಮಗೆ ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು. ಬೇರೆಯವ್ರ ಮೇಲೆ ಅವರು ಬೆಳೀತಾ ಇದ್ದಾರೆ, ಅವ್ರು ಹೀಗಿದ್ದಾರೆ, ನಾವು ಯಾಕೆ ಹೀಗಿಲ್ಲ, ಆ ಥರ ಎಲ್ಲ ಮನಸ್ಸಲ್ಲಿರೋದನ್ನ ತೆಗೆದು ನಮಗೆ ದೇವರು ಕೊಟ್ಟಿದ್ದಾರೆ, ನಾವು ಖುಷಿಯಾಗಿದ್ದೀವಿ, ನಮ್ಮ ಕೈಯಲ್ಲಿ ಆದರೆ ಬೇರೆಯವರಿಗೂ ಸ್ವಲ್ಪ ಹೆಲ್ಪ್ ಮಾಡೋಣ. ಇದು ಒಂದು ಬುದ್ಧಿನ ನಾವು ಬೆಳೆಸ್ಕೊಂಡ್ರೆ ದೇವರು ನಮ್ಮ ನಮ್ಮನ್ನು ಕೂಡ ತುಂಬ ಚೆನ್ನಾಗಿ ಇಟ್ಟಿರ್ತಾರೆ, ನಾವು ಕೂಡ ತುಂಬ ಚೆನ್ನಾಗಿ ಇರ್ತೀವಿ. ಬೇರೆ ಏನೇನೋ ಯೋಚನೆ ಮಾಡೋದಕ್ಕಿಂತ ದೇವ್ರು ನಮಗೆ ಕೊಟ್ಟಿರೋದ್ರಲ್ಲಿ ನಾವು ಖುಷಿಯಾಗಿರೋಣ. ಬಟ್ ಕೆಲವೊಂದು ಸತಿ ನಾನು ಇದು ವ್ರತಗಳನ್ನ ನಾನು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಕೆಲವೊಂದು ಸತಿ ನಮಗೂ ಅನಿಸುತ್ತೆ ನಾವು ಹಾಗಿರಬೇಕು ಹೀಗಿರಬೇಕು ಆ ಥರ ಎಲ್ಲ ಅನಿಸುತ್ತೆ. ಆ ಆ ಟೈಮಲ್ಲಿ ನೀವು ಈ ಈ ಥರ ವ್ರತಗಳನ್ನ ಸಣ್ಣ ಪುಟ್ಟದನ್ನು ಕೂಡ ಮಾಡಿಕೊಂಡು ನೀವು ಟ್ರೈ ಮಾಡಬಹುದು.
ಎಲ್ಲ ಕೂಡ ಒಳ್ಳೆಯದಾಗುತ್ತೆ. ಇದು ಆ ದೇವರಿಗೆ ಈ ದೇವರಿಗೆ ಅಂತ ಹೇಳಿ ಉಪವಾಸ ಅಂತಲ್ಲ, ನೀವು ಯಾವುದೇ ದೇವರಿಗೆ ಉಪವಾಸ ಮಾಡಬೇಕು ಆದರೂ ಈ ನಿಯಮಗಳನ್ನ ಪಾಲನೆ ಮಾಡಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ಗಳು ಸಿಗುತ್ತೆ. ಇಲ್ಲ ನಿಮ್ಮ ಅದು ನಿಮ್ಮ ಮನಸ್ಥಿತಿ ಮೇಲೆ ಬಿಟ್ಟಿರೋದು. ನೀವು ಯಾವ ಥರ ವ್ರತ ಮಾಡ್ತೀರಾ, ಯಾವ ಥರ ಉಪವಾಸ ಮಾಡ್ತೀರಾ, ಅದು ನಿಮ್ಮ ಮನಸ್ಥಿತಿ ಮೇಲೆ ಬಿಟ್ಟಿರೋದು. ಹೀಗೆ ಮಾಡಬೇಕು ಹಾಗೇ ಮಾಡಬೇಕು ಅಂತ ಏನಿಲ್ಲ. ಇದು ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ಅಷ್ಟೇ. ಈಗ ಮಾಡದೇ ಮಾಡ್ತೀರಾ ನೀವು, ಈಗ ವ್ರತನ ನೀವು ಮಾಡೇ ಮಾಡೇ ಮಾಡ್ತೀರಾ, ಹೇಗಿದ್ದರೂ ಮಾಡ್ತೀರಾ, ಆದರೆ ನಿಯಮದಿಂದ ಮಾಡಿ. ನಿಯಮದಿಂದ ಮಾಡಿದಾಗ ನಿಮಗೆ ಅದರಲ್ಲಿ ಪ್ರತಿಫಲ ಬೇಗ ಸಿಗುತ್ತೆ. ನಾವು ಹೇಗೋ ಮಾಡ್ತಾ ಇದ್ದೀವಲ್ಲ, ಹೇಗೋ ಒಂದು ಮಾಡೋಣ ಅಂತ ಮಾಡಿದ್ರೆ ಅದಕ್ಕೆ ಪ್ರತಿಫಲ ಸಿಗೋದು ಕಡಿಮೆ ಆಗಿ ಕಡಿಮೆ ಆಗುತ್ತೆ. ಮತ್ತು ನಾವು ಅದರಲ್ಲಿ ತಪ್ಪು ಮಾಡಿದ್ರೂ ಕೂಡ ಅದು ನಮಗೆ ಪ್ರತಿಫಲ ಸಿಗೋದಿಲ್ಲ ನಮಗೆ ಹಂಡ್ರೆಡ್ ಪರ್ಸೆಂಟು. ನಾವು ಒಂದು ಕರೆಕ್ಟ್ ಆರ್ಡರಲ್ಲಿ ಮಾಡ್ಕೊಂಬಂದರೆ ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ, ಎಲ್ಲರ ಜೊತೆ ಚೆನ್ನಾಗಿ ಖುಷಿ ಖುಷಿಯಾಗಿರೋಣ ಅಂತ ಹೇಳಿ ನಾನು ಈ ವ್ರತದ ಬಗ್ಗೆ ನಿಮಗೆಲ್ಲ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಅಂದರೆ ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಹೇಳಿದ್ದೀನಿ. ಬೇರೆ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನನಗೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಇಲ್ಲ ಅಂತಂದರೆ ನಾನು ಅದರದ್ದೇ ಒಂದು ವಿ ಸಪ್ರೇಟಾಗಿ ವೀಡಿಯೋ ಮಾಡಿ ಕೂಡ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಹೀಗೆ ಬೇರೆಯವ್ರಿಗೆ ಯಾರಿಗಾರು ಈ ಥರ ಡೀಟೇಲ್ಸ್ ಬೇಕು, ವ್ರತದ ಬಗ್ಗೆ ಯಾವ್ದಾದ್ರು ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಶೇರ್ ಮಾಡಿ. ಯಾರಾದ್ರು ಈ ಥರ ವ್ರತ ಮಾಡ್ತಿದ್ದಾರೆ ಅಂದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. Thank you.